ನಾವು ಮಾತಾಡ್ತಾ ಇದ್ದೇವೆ.
ನೀವು ತಾಳ್ಮೆಯಿಂದ ನನ್ ಮಾತ್ ಕೇಳಿಸ್ಕೊಳಂಗಿದ್ರೆ ನನಗ್ ಫೋನ್ ಮಾಡಿ.
ನಾನ್ ತಾಳ್ಮೆಯಿಂದ ಕೇಳಿಸ್ತಾ ಇದ್ದೇನೆ, ತಾಳ್ಮೆಯಿಂದ ಕೇಳಿಸ್ತಾ ಇದ್ದೇನೆ.
ಇಲ್ಲ ಸರ್, ನೀವು ಮಾತಿಗಷ್ಟೇ ತಾಳ್ಮೆ ಅಂತ ಹೇಳ್ತಿದ್ದೀರಾ.
ನೀವು ಅದಕ್ಕೆ ಕ್ಷಮೆ ಕೇಳ ಕೇಳ್ಬೇಕಾಗಿತ್ತು, ಕೇಳಿಲ್ಲ ಅಂತೇಳಿ ಕೇಳ್ತಾ ಇದ್ದೀವಿ.
ಹಾ ಸರಿ ಆಯ್ತು, ಕೇಳ್ತೀನಿ ಬಿಡಿ, ಕೇಳ್ತೀನಿ.
ಹಾ,
ಅದಕ್ಕೆ ಸಮಯ ಇದೆ. ನಾನು ಅದಕ್ಕೆ ನಾನ್ ಯಾರ ಹತ್ರ ಮಾತಾಡ್ಬೇಕೋ ಅವ್ರ ಹತ್ರ ಮಾತಾಡಿದೀನಿ.
ಯಾರ ಹತ್ರ ಮಾತಾಡ್ತೀರಿ? ಯಾರ ಹತ್ರ ಮಾತಾಡಿದ್ರಿ?
ನೀವು ಮುನ್ನೂರ್ ಮೂವತ್ತೈದ್ ನೀವು ಮುನ್ನೂರ್ ಮೂವತ್ತೈದ್ ಜನ ಕಾಲ್ ಮಾಡಿದ್ರೆ ನಾನ್ ಮುನ್ನೂರ್ ಮೂವತ್ತೈದ್ ಜನಕ್ಕೂನು
ಮುನ್ನೂರ ಮೂವತ್ತರಲ್ಲಿ ಎಲ್ಲ ಇಡೀ ಇಡೀ ಕನ್ನಡ ಜನಗಳು ಫೋನ್ ಮಾಡ್ತಾರೆ ನಿಮ್ಗೆ. ಮುನ್ನೂರ ಮೂವತ್ತು ಅಂತ ಅಲ್ಲ ಇದ್ರೊಳಗ ಗೊತ್ತಾತಲ್ಲ. ನಾಟಕ ಬ್ಯಾಡ ನಿಂದು. ನೀ ಏನ್ ಪದ ಬಳಸಿದಿ ಅದು ಪದ ಸರಿ ಅಲ್ಲ ನಿನಗ.
ಏನು
ನಿನ್ಗೆ ಯಾರು ಬುದ್ಧಿ ಕೆಲ್ಸಿಲ್ಲ ಅನ್ಸಲ್ಕತ್ತದ.
ಹಾ
ಇವೆಲ್ಲ ನಾಟಕ.
ನೀವು ನನಗೆ ಮರ್ಯಾದೆ ಕೊಟ್ಟು ಮಾತಾಡಂಗಿದ್ರೆ ಮಾತಾಡಿ.
ಇದು ಘಮಂಡ ನಿಮ್ ಮನೆಗೆ ಇಟ್ಕೋ ನೀನು, ಗೊತ್ತಾಗಲ್ಲ.
ಏನ
ಇದೆಲ್ಲ ಘಮಂಡ್ ನಿಮ್ ಮನೆಗೆ ಇಟ್ಕೋ ನೀನು. ಹೊರಗ್ ಬಂದು ಎಲ್ಲ ಜಾತಿ ಜಾತಿ ಬಗ್ಗೆ ಮಾತಾಡ್ಕತ್ತಿ, ಒಲೆ ಪಲೆ ಅಂದಿ, ಯಾ ಹೊಲಗೇರಿ ಅಂದಿ, ಚಂದ ಏನ ಏನಂತ ಮಾತಾಡ್ತಿ?
ಏನಂತ ಒಂದ್ ನಿಮಿಷ, ಏನಂತ ಮಾತಾಡಿದೀನಿ ಏನಂತ ಮಾತಾಡಿದೀನಿ?
ಏನ್ ಮಾತಾಡಿದ್ರಿ ಅಂದ್ರ ನೀವೇನ್ ಮಾತಾಡೋದು ಚಂದ ಅನಿಸ್ತಾ ನಿಮ್ಗ?
ಯಾಕೆ ನಿಮಗೆ ನಾನು ಮಾತಾಡೋದನ್ನ ಪೂರ್ತಿ ಕೇಳಿಸ್ಕೋಬೇಕು ಅನ್ನೋ ವ್ಯವಧಾನ ಇಲ್ವಾ?
ಇಲ್ಲ, ನಾವೇನ್ ಕೇಳಿದ್ದು ಮಾತಾಡಂತಲ್ಲ. ಅದ್ರಾಗ ಇದು ಹೊಲಗೇರಿ ಅಂತ ಯಾವ ಯಾಕೆ ಮಾತಾಡಿದ್ರೆ ಅಂತ ಕೇಳ್ತಾ ಇದೆ ನಮ್
ನನ್ ಮಾತ್ ಆ ನನಗೆ ಉಂಡು ಜಾಸ್ತಿ ಆಗಿತ್ತಲ್ಲ ಸರ್, ಅದಕ್ ಮಾತಾಡಿದೆ ನನ್ ಕರ್ಮಕ್ಕೆ. ಊರು
ಮಕ್ಕಳಿಗೆ ಈ ತರ ವರ್ಡ್ಸ್ ಯೂಸ್ ಮಾಡೋರಿಗೆ ಬೂಟ್ ಹೊಡ್ಲಿಕ್ಕಿಲ್ಲ ಹಿಂಗ.
ಆ ಏನ
ಆ ಹೊಲಗೇರಿ ಪಿಲ್ಗೇರಿ ಅಂದ್ರೆ ಬೂಟ್ ಹೊಡ್ಲಿಕ್ಕಿಲ್ಲ, ಬೂಟ್ ಚೊಡ್ಲಿಕ್ಕಿಲ್ಲ, ಚಪ್ಪಲ್ ಚಪ್ಪಲ್.
ಎಷ್ಟು ಸರ್ ನಿಮಗ್ ವಯಸ್ಸು?
ನಿಂದ ಎಷ್ಟದ ವಯಸ್ಸು?
ನನಗೆ ಇಪ್ಪತ್ತೊಂಬತ್ತು ವರ್ಷ ಸರ್.
ಹಾ,
ನನಗೆ ಇಪ್ಪತ್ತೊಂಬತ್ತು ವರ್ಷ. ನಿಮ್ಗೆ ಎಷ್ಟು ವರ್ಷ?
ಏನ್ ಮಾಡ್ತಿ ಈಗ?
ಅಲ್ಲ ಸರ್, ನಿಮ್ಗೆ ಎಷ್ಟು ವರ್ಷ ಅಂತ ಕೇಳ್ತಾ ಇದೀನಿ ನಾನ್. ನಿಮ್ ಮಗಳಷ್ಟು ವಯಸ್ಸಿರ್ಬೋದಾ ಸರ್ ನನ್ಗೆ?
ಏನು
ನಿಮ್ ಮಗಳಷ್ಟೋ ನಿಮ್ ಮಗನಷ್ಟೋ ವಯಸ್ಸಿರ್ಬೋದಾ ನನಗೆ?
ಏನ್ ಮಾಡ್ತಿ? ಮಗ ಮಗಳು ಈ ತರ ಮಾಡ್ತಾರ, ಸುಮ್ ಕುಂದಿರ್ತಾರ? ಕೆಟ್ಟದ ಮಾತಾಡ್ತಾರೆ.
ಅಲ್ಲ, ನಾನ್ ಅದನ್ನೇ ಅಲ್ವಾ ಹೇಳ್ತಾ ಇರೋದು.
ಏನ್ ಹೇಳ್ತಾ ಇದೆ ಅಂತ ಹೇಳ್ತಿದಿ
ನಾನ್ ನಿಮ್ಗೆ ಅದನ್ನೇ ಅಲ್ವಾ ಹೇಳ್ತಾ ಇರೋದು. ಇಷ್ಟು ತಾಳ್ಮೆ ಇದೆ ಮಾಡಿ ಆಯ್ತಾ?
ನೋಡಿ, ಬೆಂಕಿ ಸಿನಿಮಾ ನನಗೆ ನೀ ಮಾತಾಡ್ತಾ ಹೇಳ್ತಾ ಇದ್ದೀನಿ.
ನಾ ಮಾತಾಡಿರೋದು ಇಷ್ಟೇ. ನಾನು ಹೊಲಸು ಹೊಲಿಗೇರಿ ಮಾಡ್ತೀನಿ ಅಂತ ಹೇಳಿರೋದ್ ಅಷ್ಟೇ. ಯಾವ ನಿಂದನೆನೂ ಮಾಡಿಲ್ಲ ಸರ್.
ಯಾಕೆ ಯಾಕೆ
ನಿಂದನೆ ಮಾಡೋದಕ್ಕೂ ಪದ ಬಳಕೆ ಮಾಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ ಸರ್.
ನಿನ್
ನಿಮ್ಮಲ್ಲಿ ಯಾರಾದ್ರೂ ಓದ್ಕೊಂಡಿರೋರು ಬುದ್ಧಿವಂತರಿದ್ರೆ ದಯವಿಟ್ಟು ಅವ್ರಿಗೆ ಪದ ಬಳಸೋದಕ್ಕೆ.